ರಾಜ್ಕುಮಾರ್ ಪಿಕ್ಚರ್ ಒಂದು ಭಾರಿ ಬಂದದತ್ತ. ಭಾಳ ದಿವಸ ಆತು ನೋಡ್ಬೇಕಂತ ನಾನು ಆಸೆ ಮಾಡೀನಿ, ನೋಡೋದೇ ಆಗಿಲ್ಲ. ಆದರೂ ನನ್ನ ಜೋಡಿ ಯಾರೂ ಇಲ್ಲ, ಯಾರನ್ನಾರು ಕರ್ಕೊಂಡು ಹೋಗ್ಬೇಕಂದ್ರೆ ಯಾರು ಸಿಗ್ತಾರೆ ಇಲ್ಲಿ ನೋಡಕತ್ತೀನಿ ನಾನು. ಯಾಕೆ ಒಲೇ ಸೀನೆ ಹಿಂಗ್ಯಾಕೆ ಕೂತಿ ಹೆಣ್ಣಿ ಕೈ ಹಚ್ಕೊಂಡು?
ಇಲ್ಲ, ನಮ್ಮ ಹುಡುಗ ಅಡ್ಡೆ ಮುಂದೆ ಕುಣಿಸ್ತಾನೆ ಬರ್ತಂತ ಹೇಳಿ ಬರೋವಲ್ಲ.
ಹ್ಞೂ,
ಯಾವಾರ ಒಂದು ನಾಲ್ಕು ಬಕ್ರಾ ಬಂದ್ರೆ ಕಟ್ಗೆ ಮಾರಿ ರೊಕ್ಕ ತೊಗೋಬೇಕಂತ ಕೂತೀನಿ.
ಒಂದು ಪಿಕ್ಚರ್ ಬಂದು ತಣ್ಣವ್ರದ್ದು ನೋಡಕ್ಕೆ ಹೋಗು ನಡಿಯೋ.
ಪಿಕ್ಚರ ಪಿಕ್ಚರ್ ಏನು ಮಾಡ್ತೀನಿ, ನಾಟಕ ನೋಡ್ಬೇಕಂತ ನಾ ಮಾಡೀನಿ.
ಹ್ಞೂ, ಏ ಪಿಕ್ಚರ್ಗೆ ಹೋಗು ನಡಿಯೋ.
ಪಿಕ್ಚರ್ದಾಗ ಏನಾಯ್ತವ ಮಾರೇ, ಪಿಕ್ಚರ್ ಏನು ಮಾಡ್ತೀನಿ, ನಾಟಕ ನಾವು ಹೋಗಿ ನೋಡಿ.
ನೋಡ್ತಾನ ನಾಟಕದಾಗ ಏನದಲೇ, ನಾಟಕ ನಮ್ಮನ್ನ ನೋಡಿ ಅವ್ರು ಮಾಡಿರ್ತಾರ,
ಹೇಳಿದ್ರೆ ಏನಾದರೂ ಕೇಳಂಗಿಲ್ಲ. ನಾಟಕ ಹೋಗ ಭಾರಿ ಐತಿ ನಾಟಕ, ಮಸ್ತ್ ಮಾಡ್ತಾರೆ ನಾಟಕ, ಅದು ಗೊತ್ತನ?
ಎಲ್ಲ ತಿಳಿತದ. ಸುಮ್ ಪಿಕ್ಚರ್ಗೆ ಹೋಗು ನಡಿ.
ನಿನ್ನ ಇಟ್ಟಿಗೆ ನೀ ಹೋಗು, ನನ್ನ ಇಟ್ಟಿಗೆ ನಾ ಹೋಗ್ತೀನಿ.
ಹ್ಯಾಂಗೋ ದೋಸ್ತಿ ಹ್ಯಾಂಗೋ.
ಏನು?
ಮತ್ತ ಅಲ್ಲಿ ಸ್ವಾಮಿಗಳು ಬರಕತ್ಯಾರ, ಅವ್ರು ಹೆಂಗೆ ಹೇಳ್ತಾರ ಹಂಗಾರ ಕೇಳ್ತಿಲ್ಲ.
ಹಾಂ, ಏ ಆಯ್ತು, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳೋಣ.
ಆಯ್ತು, ನಮಸ್ಕಾರ ರೀ ಮುತ್ಯಾರ.
ನಮಸ್ಕಾರ ರೀ ಮುತ್ಯಾರ, ಆರಾಮಲ್ಲ?
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏನ್ಮ ಇಬ್ರು ಗಾಮ ಗುಂಗ ಬಲಿಕೆ ಕೂಡಿರಲು?
ಮತ್ತು ಮೂರು ಅಲ್ಲಿಗೊಂಡು ಕೂಡ್ದಂಗೆ ಕೂಡೇ ಬಿಟ್ಟೇವಲ್ರಿ ಇಲ್ಲಿ.
ಏ ಬರೋಬ್ರ ಆತು ನೋಡಿ ಕೂಡಿದ್ದಕ್ಕ.
ಹಾಂ, ಏನು ಎಷ್ಟು ಮಿಟ್ಟಿ ಬಿಡ್ರಿ
ಏನಿಲ್ರಿ, ಇಬ್ರು ಒಳಗೆ ಒಂಜಾರ ಕದ್ದಿ ಬಂದದ್ರಿ.
ಅದಂತ ಕದ್ದು?
ಅವ ನಾಟಕ ಹೋಗುನತ್ತಾನ್ರಿ, ನಾ ಪಿಕ್ಚರ್ಗೆ ಹೋಗುನತ್ತೀನಿ.
ಹಾಂ
ಹತ್ತಿ ಬಿಟ್ಟದ್ರಿ ಕದ್ದಿ.
ಹಾಂ
ರಾಜ್ಕುಮಾರ್ ಪಿಕ್ಚರ್ ಭಾರಿ ಬಂದದಪ್ಪ ಹೋಗುನತ್ ನಾ ಹತ್ತೀನಿ.
ಹಾಂ,
ಅವ ಇದ್ರ ನಾಟಕಕ್ಕೆ ಹೋಗವ ಅಂತಾನ.
ಹೌದಾ?
ಅದಕ್ಕೆ ಇಲ್ಲಿ ಮುತ್ಯಾರು ಬಂದಾರ, ಕೇಳೋಣ ಅದಕ್ಕೆ ಹೋಗತ್ತಾರ, ಅದಕ್ಕೆ ಹೋಗೋಣಂತ ಹೇಳಿನಿ.
ಅವ ನಾಟಕ ನೋಡ್ಬೇಕ್ರ, ನೀ ಸಿನಿಮಾ ನೋಡ್ಬೇಕಾರ, ನೀ ನೋಡು, ನೀ ನೋಡ್ಬೇಕಾರ, ನೀ ನೋಡು, ಇಬ್ಬರು ಕೂಡೇ ಹೋಗ್ಬೇಕಾಗ್ಯದ.
ಏ ಹಂಗಿಲ್ರಿ, ಇಬ್ರು ಕೂಡಿ ಹೋಗ್ಬೇಕಾಗ್ಯದ ನನ್ನ. ಹ್ಞೂ ರೀ
ಮತ್ತು ಹ್ಯಾಂಗ್ರಪ್ಪ, ನಾ ಹೇಳಿದ್ ಕೇಳ್ತೀರ?
ಹೇ ಕೇಳೋಣಲ್ರಿ, ಹೇಳ್ರಲ್ಲ.
ಮುತ್ಯಾರ, ನೀವು ಹೆಂಗೆ ಹೇಳ್ತೀರಿ ಹೇಳ್ರಿ, ಹೇಳ್ದಂಗೆ ಕೇಳ್ತೀವಿ. ನೀವು ಎದಕ್ಕೆ ಹತ್ತೀರಿ ಅದಕ್ಕೆ ಹೋಗುನು.
ಹೌದಾ?
ಹ್ಞೂ
ಮತ್ತು ನೀನು ಸಿನಿಮಾಕ್ಕೆ ಬಾ ಅಂತಿ, ಅವ ನಾಟಕಕ್ಕೆ ಬಾ ಅಂತಾನ.
ಹ್ಞೂ ಹ್ಞೂ ರೀ.
ಅವಂದು ನಿನಗೆ ಹಿಡ್ಸಿಲ್ಲ, ನಿಂದು ಅವಂಗೆ ಹಿಡ್ಸಿಲ್ಲ.
ಹ್ಞೂ ಹೇಳ್ರಿ.
ನಾ ಒಂದು ಹೇಳ್ತೀನಿ ಕೇಳ್ತೀರೇನು? ನಾ ಪ್ರವಚನಕ್ಕೆ ಹೋಗಿ ನಡಿ ಅಂತೀನಿ, ಏನಂತೀರಿ?
ಏ ಎಲ್ಲಿ ಪ್ರವಚನ ರೀ?
ಯಾಕ
ಹಾಂ, ನಮಗೆ ನಾಟಕ ಬೇಕಾಗೈತಿ, ಪ್ರವಚನ ಬಾ.
ಪುರ್ವಚನ ಹತ್ತೀರಿ, ಪುರ್ವಚನದಾಗ ಅಂತದ್ ಏನದ್ರಿ ಮುತ್ಯಾರ?
ನೋಡಪ್ಪ, ನಾಟಕ ಸಿನಿಮಾಕ್ಕಿಂತ ಪ್ರವಚನದಾಗ ಅನ್ನಕ್ಕೆ ಬಾಳೆ ಮಾಡ್ಕೊಂಡು ತಿನ್ನೋದೇ ಇರ್ತದೆ ಅದ್ರಾಗ.
ಹ್ಞೂ ರೀ.
ಮತ್ತು ಅಂಥದನ್ನ ಬಿಟ್ಟು ನಾ ಸಿನಿಮಾ ನೋಡಿದೆ, ಅವ ನಾಟಕ ನೋಡಿದೆ ಅಂತ ಹೇಳಿ ಇಬ್ಬರು ನೀವು.
ಮುತ್ಯಾರ, ಪ್ರವಚನ ಕೇಳಿ ಕೇಳಿ ನಾನು ತಲೆ ಬೆಳಗಾಗಿ ಹೋತು. ಪ್ರವಚನ ಏನು ಹೇಳ್ತೀರಿ? ಕೊಡೋದು ಬರೀ ಇಸ್ಕೋದ ಹೇಳ್ತೀರಿ, ಕಮ್ಮಗೆ ಊಟ ಮಾಡೋದ ಹೇಳ್ತೀರಿ, ಮತ್ತೇನೋ ಹೇಳೋದು ಜೇಬ್ ತುಂಬೋದು ಅಂದ ನೀವು.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಏನೈತ್ರಿ ಪ್ರವಚನದಾಗ? ಕೇಳಿ ಕೇಳಿ ಸಾಕಾಗಿ ಹೋಗೈತಿ ಈಗ ನನಗೆ.
ಅಲ್ಲ, ಅವನು ಎಂತಿಂಥವ್ರು ಹುಟ್ಟಿ ಅಂಥ ಎಲ್ಲನೂ ಕೆಡ್ಸಾಕತ್ತಿರೋ ನೀವು.
ನಮ್ಮಂತರ ಹುಟ್ಟೆ ಜಾಗ ಉದ್ಧಾರ ಆಗೈತ್ರಿಪ್ಪ.
ಅಲ್ಲ, ಮತ್ತು ಅದೇ ನಿಮ್ಮಂಥವ್ರು ಹುಟ್ಟಿ ಎಲ್ಲನೂ ಮುಣಗಾಕತ್ತಾವ ಅಂತ ಹೇಳ್ದೆ ನಾ. ಪ್ರವಚನ ಕೇಳಂಗಿಲ್ಲ ನೋಡಿ, ಮತ್ತೆ ಯಾವ ಗ್ವಾಡಿಗೆ ಹೋಗಿ ಹಾಡ್ಲ?
ಏನು ಕೇಳೋದು ಅದನ್ನ ಹೇಳ್ತಿರಲ್ಲ, ಹೇಳಿ ಅದನ್ನ ಕೇಳ್ತಿ ಪತ್ನಿ ಕೇಳಿ ಹೇಳ್ದಾಗ ಹೇಳಿ ಏನು ಮಾಡುವ ತೊಗೊಂಡು.
ಅಲ್ಲ, ಇವನವನು ನಿಮ್ಮಂಥವ್ರೇ ಏಳರಾಗ ಹುಟ್ಟಿಸೋ ಸುಳಿ ಮಕ್ಕಳೇ, ಏನು ಹೇಳ್ಬೇಕಪ್ಪ ನಿಮ್ಗೆ?
ಬಂದ್ ನೋಡವ್ ನಾವು ಅಮಾಸಿ ಮರ್ಯಾವ.
ಅಬ್ಬಬ್ಬಬ್ಬ, ಏನು ಮುತ್ಯಾರು ಮಾವುದವ್ರು ಕಾಕೋದ್ರು ಮೂರು ಮಂದಿ ಜೋರ್ ನಿಂತಿರಲ್ಲ.
ನೋಡಪ್ಪ, ಏನು ಅದ್ರ ಎಣ್ಣಿ ಅಲ್ಲೊಲೆ.
ಹ್ಞೂ ಹ್ಞೂ.
ಇವ ಸಿನಿಮಾಕ್ಕೆ ಹೋಗೋಣಂತಿರ್ತಾನ, ಅವ ನಾಟಕ ಹೋಗೋಣಂತಿರ್ತಾನ.
ಹ್ಞೂ ಹ್ಞೂ
ನಾ ಏನಂದೆ ಗೊತ್ತದನ?
ಹ್ಞೂ
ನಿನ್ಗೆ ಗೊತ್ತಿಲ್ಲ. ನಾ ಪ್ರವಚನಕ್ಕೆ ಹೋಗೋಣ ಅಂತ ಹೇಳಕತ್ತೀನಿ ಅವ್ರಿಗೆ.
ಪಿಕ್ಚರು ಬೇಡ, ನಾಟಕಕ್ಕೂ ಬೇಡ, ಎಣ್ಣೆ ಹೊಡ್ಯಕ್ಕೆ ಹೋಗೋಣ ನಡ್ರಿ. ಎಣ್ಣೆ ಹೊಡ್ಯಕ್ಕೆ ಹೋಗುದು.
ಅಲ್ವಲ್ಲ, ನಾ ನನ್ನ ಸ್ವಾಮಿ ಕರ್ಕೊಂಡೋಗಿ ನಾನು ಮರ್ಯಾದೆ ಕೇಳ್ತೀನಿ ಸುಳಿ ಮಕ್ಕಳೇ, ನೀವೇ ಹೋಗಿ ಹುಡುಗಾರ ಸೇರ್ಕೋತ.
ಇಲ್ಲ, ಅವ್ರು ಬಂದ್ರೆ ನಾವು ಬರ್ತೇವೆ.
ನೀ ಬರ್ಬೇಕು, ನೀ ಬರ್ಲಾರ ಹಂಗೆ.
ಏ ಗುರುಗಳು ಬಂದ್ರೆ ನಾವು ರೆಡಿನ.
ಹಾಂ.
ಅಲ್ಲಲ್ಲ, ಊರವ್ರ ಮಂದಿ ನಾನು ನಿನ್ನೆ ಅಮಾಸಿಗೊಮ್ಮೆ ಊಟಕ್ಕೆ ಯಾರು ಹೇಳಕ್ಕಿಲ್ಲ, ಎಣ್ಣೆ ಹೊಡ್ಕೊತ ಅಡ್ಡಾಡ್ತಾರೆ ಸ್ವಾಮಿ ಅಂತ ಹೇಳಿ.
ಏ ಸ್ವಾಮಿಗಳು ಕುಡಿ ಯಾರು ಕುಡಿಯಂಗಿಲ್ರಿ, ಕುಡಿತಾರ ರಗಡ್ ಮಂದಿ ಗಪ್ಚುಪ್ಪ. ಹಂಗೆ ನಿಮ್ಮನೆ ಒಂದು ಕೌಂಟ್ರನ್ನೇ ಬೇರೆ ಕುಂದಿರ್ತೇವಿ.
ಕೌಂಟ್ರ್ ಪೌಡ್ರ್ ಬೇಡ, ಒಂದಿಷ್ಟು ಬಾಟ್ಲಿ ತೋರಿ, ಅಲ್ಲಿ ತ್ವಾಟದಾಗ ಹೋಗೋನು, ತ್ವಾಟದಾಗ ಹೋಗಿ ಕುರು ಇಲ್ಲಾರ್ದಲ್ಲಿ ಕುಡಿತೀನಿ ನಾ.
ಹ್ಞೂ. ಮತ್ತು ಚಿಕ್ಕಣ್ಣ ಪಕ್ಕಣ ಏನು ನ್ಯಾಕ್ಸ್ರಿ?
ಏ ಇಲ್ಲ.
ಎಲ್ಲಾನು ಅಲ್ಲೇ ಜಗ್ತೀನಿ ಅಂತ.
ಭಾರಿ ಸ್ವಾಮಿಗಳಪ್ಪ ಇವರು.
ಏ ಈ ಜಗತ್ತಿಗಿಲ್ಲ ಸಾಮ್ಗಳು ಇವರು,
ಹಾಂ.
ಮತ್ತು ಅದು
ಗುಳಂ ಗುಳಂ ಸಾಮ್ಗಳು.
ಹ್ಞೂ ಹ್ಞೂ.
ಅದು ಶಾಸ್ತ್ರ ಅನ್ನೋದಲ್ಲ ಒಲೆ, ಚಂತನ ಸಾಧುರು ಚಂದಿ ಮಾಡಿ ಚೋದರು
ಹಾ ಹೌದು ಹೌದು.
ಅಯ್ಯಪ್ಪ, ನಮಗಿ ಭಾರಿ ಅದಲ್ಲಪ್ಪ ಇವ.
ಏ ಬರಪುರ ಆತಪ್ಪ. ಏ
ಹೇಳ್ಬೇಕಲ್ಲ ಒಲೆ.
ಅಯ್ಯೋ ಅಲ್ಲಿ ಅಪ್ಪ.
ಮುಗಿತಪ್ಪ ಕೆಲಸ ಬಗೆಹರಿತ.
ರೊಕ್ಕ ಎಸದಾರ ಸ್ವಾಮಿಗಳ.
ಅಲ್ಲ ಸುಳಿ ಮಕ್ಕಳೇ, ನನಗೆ ಬೇಕಾಗತ್ತೆ ನಾನು
ಮತ್ತ ಹೌದು, ಜೋಳಿಗೆ ನಿಮ್ಮದೇ ಅದ. ಈ ರೊಕ್ಕ ಸಮಾಜ ನಮ್ಗೆ ಕದ್ದಿ ಎತ್ತದ ಈಗ
ಮತ್ತೆ ಇದಕ್ಕ ಬಂದೀವಿ ನಿಮ್ ಬೆನ್ನತ್ತೆ.
ನೋಡು. ನಾವು ನಾಡ ಮುಂಜಾನೆ ಒಂದು ಮನೆಗೆ ಊಟಕ್ಕೆ ಹೋಗಿದ್ದೆ, ಏಸ್ ಕೊಟ್ಟಾರ ಚಿಲ್ಲರ,
ನೋಡ್ರಿ. ಏ ಆಸು ಇಸು ಪುರಾಟ ಆಗುದಿಲ್ಲ ದಾಬಾಕ್ ಹೋಗಾಕ.
ಚಿಲ್ಲರ್ ಏಸ್ ಕೊಟ್ಟಾರ ನೋಡ್ತೀನಿ ಅಂದ್ರ ಮತ್ತೆ ಬೇಕಲ್ಲ ಅಲ್ಲೇ ಕೆಳಗ.
ಜಾಡಿಸ್ತೀರಿ ಏನಾದ್ರ ತಾಳಲ್ದಾಗ ಹಾಕಿ.
ಏ ಮತ್ತೆ
ಏ ಅದಾವ ಅದಾವ ಬರೀ ಚಿಲ್ಲರ್, ಅದಕ್ಕೆ ಏನ್ ಮಾಡುದು?
ಈಗ ಆ ಶಿಷ್ಯರು 11 ರೂಪಾಯಿ ಕೊಟ್ಟಾರ, ನಾ ಏನ್ ಮಾಡ್ಲಿ?
ಬರೀ ಒಂದು ಒಟಾಣಿ ಚೀಟಿ ಬರಂಗಿಲ್ಲ,
ನಾ ಏನ್
ಹಾ, ಮತ್ತೆ ಹೊಲಕ್ಕೆ ಹೋಗು ನಡ್ರಿರ್ತಿರಲ್ಲ ನೀವು.
ಏನಾಗತ್ತೆ ತಗದ
ಮತ್ತೆ ಅಲ್ವಲ್ಲ, ನಿನ್ನ ನೀ ದೊಡ್ಡ ರೈತ, ಅವ ದೊಡ್ಡ ಬಡಿಗೌಡ, ಇವ ಊಟದ
ಹ್ಞೂ ಹ್ಞೂ
ಹೇಳಿ?
ಮೇಲೆ ಹಾಕಿಲ್ಲನ?
ಬರೀ ಕೆತ್ತದಾಟ ನಮ್ದು ಏನೂ ಬಂದಿಲ್ಲ.
ಏನೇ ಆಯ್ತು ಹೋಗವನವನಾರ. ಈ ಮುಂದೆ ಹ್ಯಾಂಗೀಗ
ಎಲ್ಲಿ ಹೋಗುದು ಬೇಡ, ಒಂದು ಪ್ಲ್ಯಾನಿಂಗ್ ಮಾಡೀನಿ. ಉಳ್ಳಾಗಡ್ಡಿ ತೋಟಕ್ಕೆ ಹೋಗೋನು, ಉಳ್ಳಾಗಡ್ಡಿ ತೊಗೊಂಡು ಕೇರಿ APMC ಮಾರ್ಕೊಂಬಂದು ಕೇರಿ ಎಣ್ಣೆ ಹೊಡ್ಯಾಕೆ ಹೋಗೋನು.
ಯಾರು ಹೊಲ್ದಾಗ ಹೊಲ ನೋಡಿಯಾ?
ನೋಡಿನಾ? ಹ್ಞೂ
ಅಲ್ವೋ, ಈ ಕೂರ್ಸಲೆ ಅಣ್ಣ ಪ್ಲಾನ್ ಹಾಕಿದ್ ಕರೆಕ್ಟ್ ಅದ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ, ಹೋಗುನು.
ಮತ್ತು ಹೋಗುಣ್ರಿ, ಅವ್ನು 4-5 ಪೀಸಿ ಮನುಷ್ಯಾಗ ಒಂದೊಂದು ಪೀಸಿ ಉಳ್ಳಾಗಡ್ಡಿ ತುಂಬುನು.
ಹೌದು, ರೇಟ್ನು ಭಾರಿ ಅದಿ ಸದ್ದ, 4000 ಮ್ಯಾಗ ಅದ.
ಏನು ದಾಣಿ ಅದ?
ಏ ಮನಗಳತ್ಲ ಒಬ್ಬ ತಲೆ ಮೇಲೆ ಹತ್ಕೊಂಡ್ ಬಂದ್ಬಿಡು
ಹಾಂ, ಬಂದ್ಬಿಡುನು, ಯಾಕೆ ತಲೆ ಕೆಡ್ಸ್ಕೋತ್ರಿ?
ಒಂದೊಂದು ಪೀಸಿ ಹೊತ್ಕೊಂಡ್ಬಂದು APMC ಮಾರೋನು
ಮಸ್ತ್ ಆಕ್ಕದ.
ಮಾರಿ
4,000 ರೂಪಾಯಿ ಬರ್ತಾವ.
ಹಾಂ,
ಅವನು ದಿಲ್ಗಾರ ಎಣ್ಣೆ ಹೊಡೆದು
ಹೊಡೆದು ಎಣ್ಣೆ ಹೊಡೆದು
ಹಡ್ದು.
ನಾವೇ ರಾಜ್ಯ ನಾವೇ ಪ್ರಧಾನಿ ಅನ್ನೋನು.
ಪ್ರಧಾನಿ.
ಹೌದು ಹೌದು ಹೌದು, ಎಷ್ಟೇ ಮಾಡೋಣ ನೋಡ್ರಿ.
ನಮ್ಮನೆ ಸುಳಿ ಮಗ ಮಾತಾಡ್ತಾವ, ನಡಿ ಹೋಗುನು.
ಹಾಂ, ಆಯ್ತು ಆಯ್ತು.
ನಡ್ರಿ ಹೋಗೋಣ.
ಹಾಂ ಹಾಂ
ಹಾಂ
ಆಯ್ತು,
ನಡೀಲಿ, ಎಲ್ಲಿ ಹೊಲ ಅದ ನೋಡೋಣ, ನೀ ತೋರ್ಸ್ಬೇಕು
ಹಾಂ
ಮತ್ತು ನೀ ತೋರಿಸ್ಲಿಕ್ಕ ನಿನ್ನ ಬಿಡಂಗಲ್ಲ, ನಾವು
ತೋರ್ಸೇ ಬಿಡ್ತೀನಿ ನಡಿ ಹೊಲ,
ನಡ್ರಿ.
ಹೇಳ್ತೀನಿ.
ಮಗನೇ.
ನಾವು
ತೋರ್ಸೇ ಬಿಡ್ತೀನಿ,
ಹಾಂ
ಕಿತ್ಕೊಂಡು ಸೋಸ್ಕೊಂಡ್ ಬರುತ್ತಾನ, ನೀನು ನಿಂದಿರ್ಬೇಕು.
ಹಾಂ ನಾ ಕಾಯ್ಕೊ.
ಮಗನೇ,
ನಿಂದಿರ್ತೀನಿ, ಎಲ್ಲ
ಹ್ಞೂ ಹ್ಞೂ
ಹಾಂ
ಮಾಡ್ತೀನಿ, ಹೊಲ ತೋರಿಸ್ತೀನಿ.
ಹ್ಞೂ
ಹತ್ಕೊಂಡು ಕೇರಿ ಬಂದ್ ಕೇರಿ ಮಾಡು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ,
ಹಾಂ, ಆಯ್ತು ಆಯ್ತು ಆಯ್ತು.
ಅಲ್ಲೊಲೆ ಅಲ್ಲೊಲೆ, ನೀನು ಒಂದು ಪೀಸಿಗೆ ಹೊರ್ಬೇಕು ನೀನು ಪಾಲಿಂದ ನೀ.
ಆಯ್ತಲ್ಲ? ಹಾಂ ಬರ್ತೀನಿ
ಮತ್ತು ನಮ್ಮ ಜೋಡಿ
ಏ ನಮ್ಮ ಪಾಲಿನ ನಾವು, ನಿಮ್ಮ ಪಾಲಿನ
ತಗೋ, ರೊಕ್ಕ
ನಮಗೆ ರೊಕ್ಕ ಕೊಡೋದ್ರೆ ಕೊಡಂಗಿಲ್ಲ ನಾವು.
ನೀವು, ಇವ್ರ ಪಾಲಿನ ಇವರು.
ಹಾಂ
ನೀವು ರೊಕ್ಕ ಕೊಡೋದು ಬೇಡ, ಏನು ಬೇಡ, ನಾವು ತಗೋತೀವಿ, ನೀವು ತಗೊಂಡ್ ಕೇಳಿ ಒಯ್ದು ಕೇಳಿ ಮಾಡ್ಕೊಂಡು ಕೇಳಿ ಬಂದ್ ಕೇಳಿ ಮಾಡೋದು.
ನಡಿ ಹಂಗ್ರಿ, ಯಾರು ಅದು
ಆಯ್ತು
ಹಾಂ ನಡ್ರಿ ನಡ್ರಿ
ನಡಿ.
ತಡ್ಕೊಂಡು ನಡ್ರಿ, ಐತಿ ಬರ್ರಿ, ಹೋಗ್ ಬರ್ರಿ
ನೋಡ್ರಿ.
ನಡ್ರಿ, ಹೋಗಿ ಬರ್ರಿ ಹೋಗಿ ಬರ್ರಿ, ನಡ್ರಿಪ್ಪ ನಡ್ರಿ ನಡ್ರಿ
ಬರ್ರಿ ಬರ್ರಿ ಬರ್ರಿ.
ನೋಡ್ದವ್ ನೀನೇ ಮುಂದಾಗಲೇ.
ಹಾಂ ಮುಂದಾಗಿ ಬಾ, ಮತ್ತೆ ಅಲ್ಲಿ ಮುಂದೆ ಅಲ್ಲಿ ನಾನೇ ತೋರಿಸ್ತೀನಿ.
ನಡ್ರಿಪ್ಪ.
ಹೇಳಿ ಅಮಾಸಿ ಮಾರವನೇ, ಎಲ್ಲಿ ಅದು ಹೊಲ? ಇನ್ನ ಹೊಲ ಅದು
ಹೊಲ 4-5 ಕಿಲೋಮೀಟರ್ ಆಯ್ತು ನಡ್ಕೋತ ಬರಾಕತ್ತಿ.
3-4 ಕಿಲೋಮೀಟರ್ ಹೋದ್ರೆ ಬಗಲ ಚೀಲ ಹಿಡ್ಕೊಂಡು ಸುಮ್ಮನೆ ಹಂಗೆ ಕರ್ಕೊಂಡೆ ಹೊಂಟಾನ.
ಇಲ್ಲೇ ಅದತಿ, ಇಲ್ಲೇ ಅದತಿ, ಇಲ್ಲೇ ಅದತಿ.
ಹಾಂ ಏ ಇವನವನ.
ಬನಾನ ಸಿಗೋಲ್ತು ನಮಗ, ಮೊದ್ಲೇ ನಮ್ ಕಾನ್ ಅದು ಅದಾವು.
ಹಾಂ ಹಾ ನಿಂದ್ರು ಬರೇ.
ನೋಡಿ ನೋಡಿ ನೋಡಿ. ಏ, ಬಾ ಬಾ ಬಾ, ಯಾರು ಇಲ್ಲ, ಬಾ ಬಾ ಬಾ.
ಹೇಳಿದ್ದು ಉಳ್ಳಾಗಡ್ಡಿ ಗಿಡ ಐತೆ ತಿಳಿದ್ನಿಲ್ಲ.
ಗಪ್ಪನ ಬರ್ರಿ, ಗಪ್ಪನೆ ಮಾತಾಡ್ಬೇಡ್ರಿ. ಏ ಸಾವಕಾಶ ನೋಡಿ. ಏ ಏ ಏ ಓಡ್ಬೇಡ್ರಿ, ಸಾವಕಾಶ.
ಅಮಾಸಿ ಮಾರ ಎಲ್ಲಿ ನೋಡ ನೋಡಿ ಸುಳ್ಳು ಹೊಲ.
ಹ್ಞೂ, ಗಪ್ಪನ ಹೋಗಿ ದಮ್ ದಮ್ ಗಡ್ಡಿ ತುಂಬಬೇಕು. ಹಾಂ, ದಮ್ ದಮ್ಮ ಗಡ್ಡಿ ತುಂಬಿದ್ರೆ ನಮ್ಗೆ ರೇಟ್ ಸಿಗ್ತದೆ.
ಆ ಕಡೆ ಈ ಕಡೆ ನೋಡಿ ಯಾರು.
ಯಾರು ನೋಡ್ರಪ್ಪ, ಮತ್ತು ಯಾರು ಹೊಲ್ದವ್ರದಾರನ? ಯಾರೂ ಇಲ್ಲಲ್ಲ. ನಡ್ರಿ ನಡ್ರಿ, ಯಾರೂ ಇಲ್ಲ, ನಡ್ರಿ ನಡ್ರಿ. ಗಪ್. ಹಾಂ
ಹೊಲ್ದಾಗ ರಗಡ್ ಬಿದ್ದಾವ, ಐದು ಬೇಡ ಅಡ್ಡಾಡಿ ಬಿಡಿ ಹಾಕಿ ಸಾವಕಾಶ ಮಾತಾಡಿ, ಸಾವಕಾಶ ಸಾವಕಾಶ ಮಾತಾಡ್ರಿ.
ಹಾಂ, ಎಣ್ಣೆ ಗಿಡ ಹುಡುಕ. ಹ್ಞೂ ಹಾಂ, ಬಂದು ಮತ್ತೆ ಗಜ್ಜು ಕೊಟ್ಟು ಗಿಟ್ರೆ ಹೊಲ್ದವ್ರು ಸೊಂಟ ಮುರಿ ಹಂಗೆ.
ಹೊಲ ಮನ್ಕಂಡು ನೋಡಿ.
ಮೊದಲೇ ನಮ್ಗೆ ಓಡ್ ಹೋಗಾಕ ಬರಂಗಿಲ್ಲ. ಹೌದು, ನಮ್ಮ ಮೊದಲೇ ನಡ್ಯಾಕೆ ಬರೋದಿಲ್ಲ.
ಯಾರು
ನೀವು ಬಿಟ್ಟರು ಓಡಿ ಹೋಗ್ತೀರಿ, ನಾವು ಒಬ್ಬ ಸಿಕ್ಕಿನಿ ಅಂದ್ರೆ ಏನು ಮಾಡಲಿ ಹೇಳು? ನಾನು ಸಾಣ್ ಕೊಡು ಚೀಲ.
ಇಲ್ಲ, ನೀವು ಇಬ್ಬರು ಕೂಡಿ ಒಂದು ಕುಡಿ, ನಾವು ಇಬ್ಬರು ಕೂಡಿ ಒಂದು ಕುಡಿತೀವಿ.
ಹಾಂ ಹಾಂ, ಬಿಡು. ಏ ಬಾಯ್ ಮಾಡಬೇಡ್ರಿ ಲೇ, ಬಾಯ್ ಮಾಡಬೇಡ್ರಿ.
ಯಾರು ಹೊಲ್ದವ್ರು ಯಾರು
ಏ ದೊಡ್ಡ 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 ಗಡ್ಡಿ ಹಾಕ್ರಿ ಅಂದ್ರೆ ರೇಟ್ ಬರ್ತದ, ಅಂದ್ರೆ ಪಾರ್ಟಿ ಭಾರಿ ಹಾಕದ. ಇಲ್ಲಿಕಂದ್ರೆ ಆಗೋದಿಲ್ಲ ದಗದ.
ನಾ ಏನು ಹೇಳಿದೆ ಹೊಲ ಐತೆ ತಿಳಿದ್ನಿಲ್ಲ.
ಹ್ಞೂ, ಆಯ್ತು ಆಯ್ತು.
ಗಡ್ಡಿ ನೋಡು ಹೆಂಗದಾವು ಗಡ್ಡಿ ಗಡ್ಡಿ.
ಇಲ್ಲಿ ಸಣ್ಣ ಸಣ್ಣ ತುಂಬಿದ್ರೆ ಅಂದ್ರೆ ರೇಟ್ ಬರಂಗಿಲ್ಲ ಲೇ. ಹ್ಞೂ.
ಹಾಂ ಮತ್ತು.
ಯಾರು ಇವರು? ನಾ ಹೊಲ್ದಾಗ ಸೋಸೋದು ಹಂಗೆ ಇಟ್ಟು ಕಿಶನ್ ತುಂಬಾಕತ್ತಾರ ಉಳ್ಳಾಗಡ್ಡಿ. ಏನಾದ್ರು ಹೊಲ್ದವ್ರಿಗೆ ಹಚ್ತೀನಿ ಅಂದ್ರೆ ಫೋನ್ ನೋಡೋಣ, ಏನು ಗೊತ್ತಾದತೆ. ಗೌಡ್ರಿಗೆ ಹಚ್ತೀನಿ.
ಇವತ್ತು ತಿಕೋಟದಾಗ ರೈತ ಸಂಘದ ಕಾರ್ಯಕ್ರಮ ಇತ್ತು.
ಹ್ಞೂ.
ಹಂಗಾರೆ ಹೊಲದ ಕಡೆ ಕೆಲಸದ ಸಂಬಂಧ ಫಂಕ್ಷನ್ಗೆ ಹೋಗೋದಾಗಲಿಲ್ಲ.
ಏ ಹೋದ್ರ ಚಲೋ ಆಗತ್ತೆ. ಅದೇ ನನಗೂ ಫೋನ್ ಹಚ್ಚಿದ್ರು ಅವರು.
ಮರೆ ಅದೊಂದು ಫಂಕ್ಷನ್ ತಪ್ಪಿಸ್ಕೊಂಡು ನೋಡು.
ಮತ್ತು ಅದೇ ನೀ ಬರ್ತಾನಂತ ನಿನ್ನ ಕಡೆ ಬಂದೇನ. ಯಾರ್ದು?
ಹಲೋ ಗೌಡ್ರ.
ಹಲೋ, ಹಾಂ ಹೇಳು.
ಹಲೋ ಗೌಡ್ರ, ಎಲ್ಲಿದ್ರಿ?
ಮನೆ ಮುಂದೆ ಅದೀನಿ.
ಉಳ್ಳಾಗಡ್ಡಿ ತುಂಬಾಕತ್ತಾರ.
ನಮ್ಮ ಹೊಲ್ದಾಗ ಏ ನಾವು ಯಾರನ್ನೂ ಹಚ್ಚಿಲ್ಲಪ್ಪ.
ಓ, ನಾಲ್ಕು ಮಂದಿ ಅದಾರ ರೀ ನೀವು.
ಹೇ ಹಂಗಾದ್ರೆ ಬರ್ತಂತ ತಡಿ.
ಅದು ಬರ್ತೀರಾ ಬರ್ರಿ ಹಂಗೆ.
ಏ ಬಾ,
ಎಲ್ಲಿಗೆ?
ನಮ್ಮ ಹೊಲದಾಗ ಉಳ್ಳಾಗಡ್ಡಿ ತುಂಬಕತ್ತಾರ ಯಾರ, ಹೋಗು ನಡಿ.
ಹಾಂ, ಯಾರು ಮರ ನಡಿ ಅಂದ್ರೆ ಹೋಗ್ರ ಹೋಗ್ರ ನಡಿ ನಡ್ರಿ.
ಏನಿಲ್ಲ ಬಸ್ಸು, ಅವ್ರನ್ನ ಹಿಡ್ತಾನೆ ಹಿಡ್ದು ಜಾಚಿ ಬಿಡ್ಬೇಕು ನೋಡ ಯಾರ್ದಾರನ್ನ.
ಯೋಚನೆ ಬಿಡಿ ತೋರಿ ಸರ್, ಅದೇನು ದೊಡ್ಡ
ಹೊಲ್ದಾಗ ನಾವಿಲ್ಲಾರ್ದ ಬಂದು ಉಳ್ಳಾಗಡ್ಡಿ ತುಂಬಕತ್ತಾರಂದ್ರೆ ಅವ್ರನ್ನ ಹಂಗೆ ಬಿಡೋದು ಬೇಡ.
ಇವ್ರು ಹಗಲ್ಗಾಡ್ರಿ ಇವರು.
ಅದಕ್ಕೆ ನಾಲ್ಕು ಮಂದಿ ಅದಾರ ಅಂತ ಹೇಳಿ ಫೋನ್ ಹಚ್ಚಾರ.
ಹ್ಞೂ
ಒಟ್ಟು ತವ್ವಾಕಿ ಹಿಡಿಬೇಕು ನೋಡ ಹೇಳ್ತಾನೆ.
ಏ ಬೇಜ ಜಜ್ಜ ಮಾಡ್ರಿ, ಏನು ದೊಡ್ಡದ ನಮ್ಮ ಕೈಗೆ ಭಾಳ ದಿನ ಆಯ್ತು ಜರ ಇದು ಆಗಿಲ್ಲ. ಏಸ್ನ್ಯಾಗ ಜರ ಲೆಕ್ಕಕ್ಕೆ ನೋಡಿ ಅದೇ ಬಿಡೋಣ.
ಓ ಇಂಥ ಟೈಮ್ದಾಗ ಮಾಡ್ಬೇಕು ಮಾಡಬಾರ್ದು ಅಂತ ಗೊತ್ತಾಗಂಗಿಲ್ಲ ಈ ಹಸಿ ಮಕ್ಳಿಗೆ.
ಇಲ್ಲಪ್ಪ, ಸಿಗ್ತದ ಮಾಡೋರು ಯಾರೂ ಇಲ್ಲಲ್ಲ, ತೋಟದಾಗ ಯಾರೂ ಇಲ್ಲ, ಅವ್ರು ಆಟ ನಡೆದು ಬಿಟ್ಟದ. ಯಾರ್ದಾರು ನೋಡೋ ನಡಿ ಮೊದಲು. ಆದ್ರೆ ಸರ ಒಂದು ಕೆಲಸ ಮಾಡೋಮನ್ರಿ, ಅವರು ಏಸು ಮಂದಿ ಅದಾರ ಯಾರಿಗೂ
ಓ ಎಟ್ಟತ್ರಿ ಗೌಡ್ರ ಬರ್ಬೇಕಾದ್ರೆ?
ಏನು ಮಾಡ್ತೀವಿ ಮರ,
ಏ ಅಲ್ಲಿ ನೋಡ್ರಿ ಇಲ್ಲಿ ಆಳು ಹಚ್ಚಿರೇನು?
ಎಲ್ಲಿ ಆಳು ಹಚ್ತೀವಿ ಮರ?
ಎಲ್ಲಿ ಆಳಸ್ತು ಮಾರಾಯ, ಸಾಕಾಗ್ಯದ.
ಹಂಗಾದ್ರೆ ಅದಕ್ಕೆ ನಾ ಇಲ್ಲೇ ಕೂತೀನಿ ರೀ. ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ತುಂಬ್ಕೊಂತ ಕೂತಾರ.
ಮಂದಿನೇ ಇದಾರೆ ಏನು?
ನಾಲ್ಕೈದು ಮಂದಿ ಅದ್ರ ನಾವು ನಿಮ್ಮ ಆಳದತ್ತೆ ಸುಮ್ಮ ಕೂತಿದ್ದೇವೆ ನಾವು ಇಟ್ಟತನ. ಅಲ್ಲಿ ಹೋದಿಗಿದ್ರೆ ಮತ್ತೆ ಹೋಗಿ ಹೋಗ್ಯಾರ ಇಲ್ಲೇ ಕೂತೀವಿ ನಾವು.
ಏನಿಲ್ಲ, ಈಗ ನೀವು ಹೋಲಾರ್ದು ಬರಬರಿ ಮಾಡಿ. ನೀವು ಹೋದ್ರೆ ನಿನ್ನ ನೋಡಿದ್ರೆ ಓಡಿ ಹಾಕಿದ್ರು ಅವರು.
ಹಾಂ ರೀ.
ಒಬ್ಬರು ಈ ದಾರ್ಲಿ ಒಬ್ರು ಆ ದಾರ್ಲಿ ಹಿಂಗೆ ಬಂದಕ್ಕೆ ಒಟ್ಟು ಉಸು ಒಟ್ಟು ಅವ್ರನ್ನ ಹಿಡ್ಕೋಬೇಕು. ಒಟ್ಟು ತಗದಾಗ ಹಿಡಿದು ಒಂದು ತಗದ ಮಾಡ್ಬೇಕು ನೋಡಿ ಅವ್ರನ್ನ.
ಯಾಕೆ ಕಟ್ರಿ ಬರ್ರಿ ಹಂಗಾದ್ರೆ
ಹಾಂ, ಚೆಕ್ ಮಾಡಿ ಕೊಡ್ಬೇಡ್ರಿ
ಓಮ
ಬರ್ರಿ.
ಅವ್ರನ್ನ.
ಹ್ಞೂ ಬರ್ರಿ.
ನಾ ಈ ಕಡೆಯಿಂದ ಬರಲಿ?
ಏ ಅಲ್ಲಿ ಅಲ್ಲಿ ಹೋಗುನು, ಆ ಜ್ವಾಳದಾಗ ಹೊಡಿತದ.
ಹ್ಞೂ ಹ್ಞೂ
ಹಿಂಗಾಗಿ ನೀ ಹಿಂಗೆ ಬರಕತ್ತಿ.
ಜ್ವಾಳದಾಗ ಹೋದ್ರೆ ಸಿಗುದಿಲ್ಲ ರೀ ಮತ್ತೆ ಅವ್ರು ಓಡಿ ಹೋದ್ರೆ.
ಹಾಂ,
ಒಟ್ಟು ಅವ್ರು ಮಾರಿ ಕೂನ್ ಸಿಕ್ಕ್ರೆ ಅವ್ರು
ಹಾಂ
ಅದು
ಭೂಮ್ಯಾಗ ಅಡಿಗಿದ್ರು ಬಿಡುದು ಬೇಡ, ಭೂಮ್ಯಾಗ ಅಡಿಗಿದ್ರು ಬಿಡುದು ಬೇಡ ಅವ್ರನ್ನ.
ಭೂಮ್ಯಾಗ ಒಳಗೆ
ಅವ್ರು ಯಾರು ಅನ್ನೋದು ಪುನಃ ಹಿಡಿ ಸಾಕಿ.
ಹಾಂ ಅಲ್ಲೇ ಬಾರ್ಕೊಲಿ ತಗೋರಿ ಗೌಡ್ರ.
ನಡಿ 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 ನೋಡ್ರಿ.
ಏನಿಲ್ಲ, ಒಂದು ಚಾಕಿ ಹಿಡಿಬೇಕು ನೋಡ. ಒಟ್ಟು ಅವ್ರು ತಪ್ಪಿಸ್ಕೊಂಡ್ರೆ ಒಟ್ಟು ಯಾವ ಕಾಲಕ್ಕೂ ಬಿಡಬೇಡ್ರಿ. ಮತ್ತು ಇದು ಮಾಡಿದ್ದೆಲ್ಲ ಒಂದು ಒಂದೇ ಸಾಕು.
ಹೌದು ರೀ, ಆ ಕಡೆ ಒಬ್ರು ಈ ಕಡೆ ಒಬ್ರು ಬರ್ಬೇಕು.
ನಮ್ಮ ಬಾರ್ಕೊಂಡು ನೋಡಿ ಓಡಿ ಹೋಗ್ಕಾರ. ಸುಮ್ಮನೆ ಹೆಗಡೆ ಮ್ಯಾಗ ಒಂದಿರಲಿ.
ಹೆಂಗಂದ್ರೆ ಅಂದ್ರೆ ನಿಮಗೆ ಒಬ್ಬರು ಗಂಟು ಬಿದ್ದಾರ, ನಾವು ನಮ್ಮ ಕೈಯಾಗ ಇರ್ಲಿ ಅಂತ ನಾ ಅಂತೀನಿ.
ಹಾಂ, ಹಂಗೆ ಏನು ಮಾಡೋದು, ಸುಮ್ಮ ಕುಂದ್ರಿ ನೀವು. ಹಾಂ ಬರ್ರಿ.
ಏಯ್ ಹಾಂ, ನಮ್ಮ ನಮ್ಮ ನಾಲ್ಕರು ರೇಟ್ ಬರ್ತದ.
ದಪ್ಪನ ಗಡ್ಡಿ ರೊಕ್ಕ ಮನಗಂಡ ಬರ್ತದೆ.
ಹಾಂ, ಈಗ ಯಾರೂ ಇಲ್ಲ, ಸಣ್ಣ ಆಟ ತುಂಬ್ಯಾಡ್ರಿ ಲೇ ನೀ. ನಾವು APMCಗೆ ಒಯ್ದು ನಮ್ಗೆ ಹತ್ತೈದು ಕುರ್ ನೀ ಸತ್ ತುಂಬಿಕೊಂಡು ನೀ ಇದ್ರ ಹಾಂ ಸಿಗಿಸ್ಬೇಕತ್ ಮಾಡಿ ಏನು ಮಗನ ಮಾತು.
ಮಗ ಹೊಲ್ದಾಗ ಒಬ್ಬರೇ ಬರ್ತಾರೆ, ಉಳ್ಕ್ಯಾದ ಉಳ್ಳಾಗಡ್ಡಿ ಹಾಕಿ ಒದಿ ನಾವು.
ಹ್ಞೂ ಹಾಂ, ಹೇ ನಾವೇ ಹೊಲ್ದವ್ರ ಅಂತ ಹೇಳುನು.
ಹೊಲ್ದವ್ರ ಅಂತ ಹೇಳು ನಾವು.
ನಾವು ಈ ಉಳ್ಳಾಗಡ್ಡಿ ಗುತ್ತಿಗೆ ಹಿಡ್ದೇವ್ರಿ, ಅದಕ್ಕೆ ಬಂದೇವ ಅಂತ ಹೇಳುನು. ಹ್ಞೂ ಹಾಂ,
ಆ ಮಾತ್ರ ಮನಗಂಡ ಗಡ್ಡಿ ತುಂಬುದು.
ಏ ನಾನು ದಪ್ಪ ದಪ್ಪನ ತುಂಬಿನಪ್ಪ ನಾವು.
ಈಗ ಮನಗಂಡ ರೇಟ್ ಬರ್ತದೆ.
ಏ ಅಪ್ಪ ಹಡಿ.
ಏನಿಲ್ಲ, ಹೋದೇವಂದ್ರ ಮುಂದೆ ಹೋದೇವಂದ್ರ ಓಡಿ ಹೋಗ್ತಾರೆ, ನನಗೆ ಓಡೋದಾಗೋದಿಲ್ಲ ನನಗೆ.
ಹ್ಞೂ ಹೌದು.
ನೀವೇನು ಮಾಡ್ರಿ, ನೀವು ಹಿಂಗೆ ಬಾ,
ಹ್ಞೂ ಹ್ಞೂ
ಹ್ಞೂ
ನೀ ಹಿಂಗೆ ಬಾ, ಒಟ್ಟು ಒಟ್ಟು ಯಾರೂ ಕಡೆ ಕಾಲದಂಗೆ ಹಿಡ್ಕೋಬೇಕು ನೋಡಿ ಕೈಯಾಗ.
ಹ್ಞೂ
ಹ್ಞೂ ರೀ.
ಇಷ್ಟು ಮಾತ್ರ ಮಾಡ್ಬೇಕು. ಮತ್ತು ನೀವು ಬಿಟ್ರಿ ಅಂದ್ರೆ ನೀವು ಫೇಲ್ ಆದ್ರಿ.
ಹ್ಞೂ ಆಯ್ತು.
ಯಾಕಿಲ್ಲ ನಡ್ರಿ.
ಕಡ್ಡಿಗೆ ಬಿಟ್ಟರು ಅವ್ರು ಯಾರು ಅನ್ನೋದ್ರ ಹಿಡ್ಕೋರಿ, ಅವ್ರು ಯಾರು
ಯಾಕೆ?
ಈಗ ಹಿಂಗೆ ಮಾಡು, ಈ ಗೋದ್ಯಾಗ ನೀ ಹಿಂಗೆ ಬಾ,
ನೆದ್ರ.
ಹ್ಞೂ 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 ಯಾಕೆ?
ನಾ ಬೈಲದ ಹಿಂಗೆ, ನಾ ಹಿಂಗೆ ಬರ್ತೀನಿ, ಅಲ್ಲಿ ಸಿಕ್ಬಿಡ್ತಾರೆ. ಹೌದಿಲ್ಲ?
ಆಯಿತು, ಸನಿಯಕ್ಕೆ ಹೋದಂಗೆ ಮಾತಾಡ್ಬೇಡ್ರಿ.
ಹ್ಞೂ
ಹಾಂ, ಒಟ್ಟೆ ಗಪ್.
ಒಟ್ಟು ಹೋಗಿ ಇದು ಮಾಡಿ ಮತ್ತೆ ಅವ್ರು ಯಾರ್ದಾರ ಕುನಾರ ಹಿಡಿ ಮುಂದಿದ್ರು.
ಹ್ಞೂ ಈಗ
ಯಾರು ಅಂದ್ರೆ
ಯಾವ
ಭೀಮಣ್ಣವ, ಇವ ಬಡಿಗರ್ ಶೀನೆ,
ಈಚೆ ಕಡೆವ? ಹಾಂ ಹಾಂ ಹಾಂ, ಈಚೆ ಕಡೆವ ಯಾರವ?
ಹ್ಞೂ ರೀ.
ಇವ ಸ್ವಾಮಿ ಒಬ್ಬ, ಅದೊಂದು ಯಾವ್ದು ತೆಪ್ರಿಕೆ ಅಂತದೊಂದು ಕುಡ್ಕೊಂತ ಹಿಡ್ಕೊಂಬಂದಾರ.
ಹೌದು ರೀ.
ಅವ ಭೀಮಣ್ಣ, ಇವ ಶೀನೆ, ಇವ ಬಡಿಗರ್ ಶೀನೆ.
ಹಾಂ
ಹ್ಞೂ ರೀ.
ಅವ ನಡ್ಬೇಕೇನದಲ್ಲ ಅಲ್ಲಿ
ಹ್ಞೂ ರೀ.
ಹ್ಞೂ ಹ್ಞೂ ಹಾಂ, ಅಲ್ಲಿ ಬಿಳಿ
ಅವ ಸ್ವಾಮಿ
ಹೌದು ಹೌದು.
ಕೆಂಪಂಗಿ ಒಂದು ತೆಪ್ರಿಕ್ ಹಿಡ್ಕೊಂಬಂದಾರ ಒಂದು.
ಅದು ಹಿಡ್ಕೊಂಬಂದಾರ. ಇದೊಂದು ಯಾವುದೋ ಒಂದು ತೆಪ್ರಿಕೆ ಅಂತ ಹಿಡ್ಕೊಂಬಂದಾರ ಅಂದ್ರೆ
ಹ್ಞೂ
ಹಾಂ
ಏನಿಲ್ಲ, ಹೋಗಿ ಹೊಂಚಾಕಿ ನೋಡ್ರಪ್ಪ, ಇದ್ರಾಗ ಹಿಡಿದ್ರೆ ನಾವು ಇದ್ರಾಗ ಜಾಣರು,
ಹಾಂ,
ಹೌದು ರೀ.
ಬಿಟ್ಟರೆ ನಮ್ಮ ಕಡೆ ಓಡಿ ಹೋದ್ರೆ ನಾವು ಏನು ಮಾಡಿದ್ರು ಏನೂ ಉಪಯೋಗ ಇಲ್ಲ.
ಏ
ಹ್ಞೂ ರೀ.
ಹೊಂಚಾಕಿ ಹಿಡಿಬೇಕು ನೋಡ.
ಹಿಂಗೆ ಬಾ, ನಾನು ಹಿಂಗೆ ಬರ್ಲಿನ?
ನೀನು ಹಿಂಗೆ ಬಾ,
ಹಾಂ
ಹ್ಞೂ ರೀ.
ಯಾ ನೀನು ಆ ಗೋಧಿ ಸಾಲಿನ ಮಗ್ಗಲು ಹಾಕಿ ಬಾ,
ಹ್ಞೂ ರೀ.
ಹಾಂ, ಹಿಂಗೆ ಬಾ, ನೀ ಸಿದವ
ನಾ ಹಿಂಗೆ ಸೀದಾ ಬರ್ತೀನಿ.
ಹ್ಞೂ
ಒಟ್ಟು ಹಿಡಿಬೇಕು. ನೀ ಗೋಧಿ ಮಗ್ಗಲು ಸಹ ಹಿಂಗಾಗಿ ನೀ ಬಾ, ಏ ಬಸ್ಸು ನೀ ಹಿಂಗೆ ಹೋಗು,
ಹ್ಞೂ ರೀ.
ನೋಡ.
ಒಟ್ಟು ಹಿಡ್ಕೋಬೇಕು ನೋಡ.
ಗಡ್ಡಿ ತುಂಬಿನೇ ಅವನು ಅವನು ಹಾಕ್ತಾನೆ.
ಎಲ್ಲಿ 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 ಇವ್ನು ಯಾಕಡೆ ಹೋದ?
ಏಯ್ ಏಯ್ ನಿಂದ್ರಿ, ಯಾಕೆ ಬರ್ತೀರಿ, ಯಾಕೆ ಬರ್ತೀರಿ? ಅದಾರ ಅವ್ರು ಏನು ಮಾಡ್ಯಾರ ಅಂತದು ಓಡಿ ನಮ್ಮವ್ರು ಅದಾರ. ಏ ಕುಂದ್ರು, ಏ ನಡಿ ನಡಿ, ನಮ್ಮವ್ರು ಅದಾರ ನಡ್ರಿ. ಏ ಕೂತ್ ಮಾತಾಡ ನಡಿ. ಏ ಬಿಡು ಬಿಡು ಬಿಡು, ನೀನು ಹಿಡಿಯನ ಅಲ್ಲೋ. ಏಯ್ ಅಲ್ಲ, ಹುಲಿ ಹಿಡ್ದಿ ಅಲ್ಲ ಹುಲಿ.
ಮುಂದೆ ಅವನೇ ಸಿಕ್ಕರೆ ಅವನೇ ಹಿಡ್ದೇರಿ ನಾವು. ಏ ಮತ್ತು ಮುಂದೆ ಸಿಕ್ಕೊಂಡು
ಹುಡುಗ ಮಾಡಾಗಾರ ಹೆಂಗ್ ಹೋಗ್ಬೇಕು ಹೆಂಗ್ ಹೋಗ್ಬೇಕು ಎಷ್ಟು ಅರಿವು ಆಯ್ತು ನಿಮಗ?
ಅಲ್ಲಿ ಹೋಗ್ಬೇಕಂದ್ರೆ ನಾಲ್ಕು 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 ಚೀಲ ತಂದಾರ.
ನಾಲ್ಕು ನಾಲ್ಕು ತುಂಬ ನಾಲ್ಕು ನಾಲ್ಕು ತಂದಾರ ನೋಡ್ರಿ ಸೌಕರ ಚೀಲಗಳು.
ಹೆಂಗ ತಿಳಿತದ ಹೆಂಗಿಲ್ಲ?
4000 ರೂಪಾಯಿ ಕ್ವಿಂಟಲ್ ಉಳ್ಳಾಗಡ್ಡಿ ಐತಿ.
ತಿಳಿಲ್ಲ ನಿಮಗೆ?
ಏ ಇಲ್ಲ.
ನಾಲ್ಕು ಮಂದಿ ಕೂಡಿ ಒಗಾತಾಗ ನಮ್ಮ ಹೊಲಕ್ ಬರ ಮುಂದ ಇವ್ರು ಹೊಲ್ದಾಗ ಹೋಗಿ ತಗೊಂಡ್ರೆ ನಮ್ಗೆ ಏನಾರ ಅಂದಾರ ಅನ್ನೋದು ಇಟ್ಟು ನಿಮ್ಗೆ ಗೊತ್ತಿಲ್ಲ ಅನ್ನಪ್ಪ. ಹಾ ಸ್ವಾಮಿಗಳ, ಇವ್ರದ್ದು ಬಿಡ್ರಿ, ಇವ್ರು ರೈತರದಾರ, ಇವ್ರ ಹೊಲ್ದಾಗ ನಾವು ಹೊಕ್ಕೇವಿ, ನಮ್ಮ ಹೊಲ್ದಾಗ ಅವ್ರು ಬರ್ತಾರ, ಅದು ಮಾತು ಎಣ್ಣೆದ್ದಿರ್ಲಿ. ನೀವು ಬಡಿ ಗೌಡಂದು ನಮ್ಮ ಮ್ಯಾಗ ಅವಂದದ, ಅವನ ಮ್ಯಾಗ ನಮ್ಮದದ. ನಮ್ಮ ಹೊಲ್ದಾಗ ಬಂದ ಅವ್ನು ಒಯ್ಲಕ್ ಹಕ್ಕದ. ಯಾಕಂದ್ರ ಒಂದು ಬುಟ್ಟಿ ಹತ್ತಿರ್ತದ, ಕೂರಿಗೆ ಹತ್ತಿರ್ತದ, ಮಾಡೋದ್ರಾಗ ಕೊಡ್ತಿರ್ತೇವೆ, ತಗೋತಿರ್ತೇವೆ ಅಂತ ಬಂದಾನ. ನಿಂದ ಏನದಪ್ಪ ನಮಗ್ ಬಿಡೆ? ನಿನ್ನ ಮನಿಗ್ ಕರ್ಕೊಂಡ್ ಹೋಕ್ಕೇವಿ, ಪಾದ ತೊಳೆದು ಪೂಜೆ ಮಾಡಿ ಊಟ ಮಾಡಿಸಿ ಹೋಗುವಾಗ ದಕ್ಷಿಣ ಸಹಿತ ಕೊಟ್ಟು ಕಳಿಸ್ತೀವಿ. ನಮ್ಮ ಮ್ಯಾಗ ಏನ್ರ ಅದ ನಿಮ್ದು?
ಬಂದಿಲ್ರಿ.
ಹೊಡ್ರಿ ಅವ್ನು ಸ್ವಾಮಿನ ಹೊಡ್ರಿ, ಅವ್ನ ಬೇಸನಾಗ ಹೊಡ್ರಿ.
ಏ ಕೊಡ.
ನಿಂದಿರಿ, ಏನ್ ನಿಂದಿರಿ, ಚಪ್ಪಲ್ ಹಾಕತ್ತೀನಿ.
ಏ ಚಪ್ಪಲ್ ಕುದ್ರಿ ಕುದ್ರ ನೇನ. ಏ ಸೀನೆ, ಏ ನಿಂದ್ರು.
ನಿನಗೇನು ತಿಳಿದಿಲ್ಲ,
ಏ ಅವ ರೈತದನ, ನಮ್ಮ ಹೊಲ್ದಾಗ ಅವ ಬರ್ತಾನ, ಅವ್ನ ಹೊಲ್ದಾಗ ನಾವ್ ಹೊಕ್ಕಿವಿ. ನೀನು ಒಂದು ಕುಂಟಿ ಕೆತ್ತಿದ್ರೆ ಬಿಡುದಿಲ್ಲ, ಕುಂಟಿ ಕೆತ್ತಿದ್ರೆ ಬಿಟ್ಟಿಲ್ಲ, ಎಲ್ಲ ನಿಂದ ಏನು ಕೊಡ್ದು ಕೊಟ್ಟೇವಿ. ಆ ಒಂದು ಚಕ್ಕಿ ಕೊಟ್ಟ ಸಹಿತ ಲೆಕ್ಕ ಹಾಕಿ ರೊಕ್ಕ ತಗೋತಿದ್ದಲ್ಲೇ. ಆ ಯಾವ ಆಧಾರ ಮ್ಯಾಗ ಬಂದ್ ಕಿಶನ್ ಹೊಲ್ದಾಗ ಉಳ್ಳಾಗಡ್ಡಿ ತುಂಬಕತ್ತಿದ್ ಗೊತ್ತಾಗುದ ನಿನಗ?
ತಿಳಿದಿಲ್ಲ ತಿಳಿದಿಲ್ಲ ನಿಮಗೆ.
ಆ
ಏ ಏ ಕುಂದ್ರಿ, ಏ ನಡಿ ಕುಂದ್ರಿ, ಕುಂದ್ರಿ
ಯಾರು
ಬಿಡು,
ಕುಂದ್ರಿ
ಸಾಯ್ತದ ಬಿಡು.
ತಪ್ಪತ್ರಿ ತಪ್ಪತ್ರಿಪ್ಪ.
ಕುಂದ್ರಿಲಿ ಕುಂದ್ರಿಲಿ,
ಯಾರು ನೀವು ಮುದುಕರಾಗಿರ್ ತಿಳಿದಿಲ್ಲ, ಅಡ್ಡಿ ಕೈಗೆ
ನಿಮ್ಮ.
ಕುಂದ್ರಿ.
ತೆಗಿತೀರಿನ? ನಿಮ್ಮ ನಾಟಕ ಮಾಡಿರೋದು
ನಾಟಕ ಮಾಡಿದೆ ಬಾಯ್ ಬಿಡು. ಅಭಿಮಾನ ಅವರು ಸ್ವಾಮಿಗಳು ಬಡಿಗೌಡ, ಅವ್ರನ್ನ ನೀ ಬರ್ಬೇಕಾಗಿತ್ತು, ಅವ್ರ ಬಳಿ ಹಿಡ್ಕೊಂಬಂದಿಯಲ್ಲ.
ಇಲ್ರಿ, ಹಂಗೆ ಮಾತಾಡ್ಕೋತ ನಿಂತೇವ್ರೆ. ಸಿನಿಮಾಕ್ಕೆ ಹೋಗೋಣ ಬಾ ಅಂದಿನಿ ನಾನು.
ಹ್ಮ್
ಸಿನಿಮಾಕ್ಕೆ ಹೋಗೋಣ ಬಾ ಅಂದ್ಗಳೇ ಸಿನಿಮಾಕ್ಕೆ ಹೋಗೋದು ಏನು ಮಾಡ್ತದ, ಅಲ್ಲೊಂದು ಉಳ್ಳಿಗಡ್ಡಿ ಹೊಲ ಅದ.
ಹ್ಮ್
ನಾನು ಹೋಗಿ ಬ್ಯಾಡ್ರೊಳ್ಳೆ ನಮ್ಮ ದೋಸ್ತಿಂದ ಏನಿದು ಹೊಲ, ಅವರು ನಾವು ಹೊಲದ ಬಾಜು ಅದೇವಿ ಅಂದರು. ನಿಮ್ಗೆ ಹೊಡೆದೇ ಬಿಡ್ತೀನಿ ನಾನು, ಅದಕ್ಕೆ APMC ಹೋಗಿ ಖಾನಾವಳಿ ಊಟಕ್ಕೆ ಹೋಗೋಣ ಚಟಕ್ಕೆ ಅವ್ರ ಜೋಡಿ ಕೂಡಿ ಬಂದೀನಿ ರೀ. ತಪ್ಪೈತಿ.
ಅಲ್ಲೋ ಮರ,
ಬುದ್ಧಿ
ಅಲ್ಲ.
ನಾ ಹೇಳ್ ಏ ನಿಂದ್ರು, ಏಯ್ ಏಯ್ ನಿಂದ್ರು ನಿಂದ್ರು.
ಬರ್ತೈತಿ.
ಅವ ಸ್ವಾಮಿ ಯಾರ ಮನ್ಯಾಗ್ರ ಉಣ್ತಾನ ತಿತ್ತಾನ, ಎಲ್ಲಾರ ಮುಕ್ಕೋತಾನ, ಅವಂಗಂತೂ ಅದ್ರದ್ದು ಏನು ನೆರಿ ಹತ್ತುದಿಲ್ಲ. ಅವ ಬಡಿಗೌಡ ಏನು ಬಿದ್ದ ಕಟ್ಟಿಗೆ ಕೆತ್ತಿ ರೊಕ್ಕ ತಗೋತಾನ, ನಮ್ಮ ಡುಬ್ಬ ಕೆತ್ತಿ ನಮಗೆ ರೊಕ್ಕ ತಗೋತಾನ. ಅವಂದು ಬಿಡು ಹೋಲಿ. ಹೊಲದಾಗ ಬೆಳಿ ಬರ್ಬೇಕಾದ್ರೆ ಏನು ಕಷ್ಟ ಅನ್ನೋದು ಗೊತ್ತದಿಲ್ಲ.
ನೀನು ಒಬ್ಬ ರೈತ ಹೌದಲ್ಲ?
ಅಲ್ಲ, ಇದ್ದ ಬೀಜ ಊರಿ ಅದಕ್ಕೆ ನೀರು ಬಿಟ್ಟು ನೆಲ ಹದ ಮಾಡಿ ಗೊಬ್ಬರ ತಂದು ಅದಕ್ಕೆ ತಿಥಿ ಮಿತಿ ನೋಡಿ ಹಾಕಿ ಮಾಡಿ ಬೆಳೆಸಿ ಕೂಸಿನ ಬೆಳೆಸ್ದಂಗೆ ಬೆಳೆಸಿರ್ತೇವೆ ಬೆಳಿ. ಮತ್ತು ಅಂಥ ಬೆಳೆ ತಂದು ಕಿಶಿಂದ ಏನದ ಈಗ ಟಿಲ್ಲತ್ ಬಿಟ್ಟಿದ್ದೇವೆ, ಈಗ ಒಂದು ನಾಲ್ಕು ದುಡ್ಡು ರೇಟ್ ತೆಗ್ದಾರ. ಇನ್ನು ಅದಕ್ಕೆ ಮಾಡ್ಕೋಬೇಕಂತೇಳಿ ಕಿಶಿಂದ ಗಿಡದ ಬುಡಕ್ಕೆ ನಾವು ಸೋಸಿ ಹಾಕಿ ಕಿಶಿಂದ ಊರಾಗ ಕೂತೀನಿ. ಇಲ್ಲಿ ಬರ ಬರ ಬಂದು ಕಿಶಿಂದ ನಾಲ್ಕು ಮಂದಿ ತೊಗೊಂಬಂದಕ್ಕೆ ಮತ್ತು ನೀವು ಹೊಲದಾಗ ಕರ್ಕೊಂಡು ಬಂದವ್ರ ಜೋಡಿ ನೀ ಉಳ್ಳಾಗಡ್ಡಿ ತುಂಬಕತ್ತಿ ಅಂದ್ರೆ ಮತ್ತೆ ನೀ ಯಾವ ಲೆಕ್ಕದ ನೀ ಲೆಕ್ಕ?
ಮಗ್ಗಲ್ ಹೊಲ್ದ ಅನ್ನೋದು ತಿಳಿದಿಲ್ಲ
ಅಲ್ಲ ಅಲ್ಲ, ಏಯ್ ಮನುಷ್ಯ ಹೊಟ್ಟಿಗೆ ಅನ್ನ ತಿತ್ತೆ ಹೇರ್ಗಿ ತಿತ್ತೆ ಹಿರೇ ಮನುಷ್ಯ ಆಗಿದಿ.
ಇಲ್ಲ ಇಲ್ಲ ಇಲ್ಲ, ನಾ ಏನೂ ಮಾಡಿಲ್ರಿ.
ಆ ಇದ್ದು ಇವ ಮಾಡ್ಯಾನ, ಇವ ರೈತವ.
ಅಲ್ಲ, ರೈತ ಹಕ್ಕೆ
ಆ
ಇಲ್ಲ ಇಲ್ರಿ, ನಾ ಹೇಳೋದು ಕೇಳ್ರಿ.
ಬಿಡೋದ್ರ ಏನ್ ಹೇಳ್ತೈತೆ ಏನೇನ ಮುದುಕಾಗಿ?
ಏನೋ ಎಣ್ಣೆ ಹೊಡಿ ಚಟಕ್ಕೆ ಅವ್ರ ಜೋಡಿ ಕೂಡಿ ನಾನು ಮಾಡೇನ್ರಿ. ನಾನು ಮಾಡಬಾರ್ದು ಮಾಡೀನಿ, ತಪ್ಪಾಗ್ಯದ್ರಿ, ಕೈ ಮುಗಿತೀನಿ, ಬಿಟ್ಬಿಡಿ.
ತಪ್ಪಾಗಿರ್ತೀರೋ?
ಬಿಡ.
ಬಿಡು.
ಹಾಕ್ರಿ, ಹಾಕ್ರಿ, ಹಾಕ್ರಿ.
ಕುಂದ್ರಿ ಕುಂದ್ರಿ. ಏಯ್ ಏಯ್, ಹಾಕ್ರ್ಯಾ ಹಾಕ್ರ್ಯಾ.
ಹಾಕ್ರಿ.
ಹಾಕ್ರಿ.
ಏ ಏ ಏಪ್ಪ,
ನಿಮ್ಮನ್ನ ಜೀವ ಹೊಡೆದ ಮಕ್ಕಳು ನಮ್ಮ ಹೊಲ್ದಾಗ ಬಂದ್ ಕಿಶಿಂದ ಯಾರು ಇಲ್ಲಾರ್ದಲ್ಲಿ ಬಂದು ಉಳ್ಳಾಗಡ್ಡಿ ತೋತಿರ, ಉಳ್ಳಾಗಡ್ಡಿ ತೋತಿರ.
ಏ ಇಲ್ರಿಪ್ಪ, ಇಲ್ರಿ ಇಲ್ರಿ. ಏ ಕಾಲ್ ಬೀಳ್ತೇವ್ರಿ.
ಹಾ ಹಾ,
ಯಪ್ಪ, ಕಾಲ್ ಬೀಳ್ತೇವ್ರಿಯಪ್ಪ. ಏ ತಪ್ಪಾಯ್ತ್ರಿಪ್ಪ, ಕಾಲ್ ಬೀಳ್ತೀವಿ.
ನಿಮ್ಮನ್ನ ನೋಡಿದ್ರೆ ನಿಮ್ಮನ್ನ ಇಲ್ಲೇ ಹಾರು ಮರಿ ಕರ್ದಂಗ ಕರ್ಸಿಬಿಡ್ತೀನಿ ನಿಮ್ಮನ್ನ.
ಏ ಇಲ್ಲ ಇಲ್ರಿ, ತಪ್ಪಾತ್ರಿ. ಇನ್ನೊಮ್ಮೆ
ಅಲ್ಲ ಯಾವ್ದು ಮಕ್ಕ ವೈರ್ ಕಿಶಿಂದ.
ತಿಳಿತಾ ಎದ್ದರಿ.
ಏ ಮಾಡ್ರಿಪ್ಪ, ಏ ಏನು ಮಾಡೋದು.
ఎవರ?
ಹಾ, ಊರಾಗ ಒಯ್ದು ಕಿಶಿಂದ ಕಂಬ ಕಟ್ಟಿ ನಿಮ್ಮನ್ನ ದಂಡ ಕರ್ತಿದ್ದೆ ನಿಮ್ಮನ್ನ.
ಇಲ್ಲಿ ತುಂಬುತ್ತಾರೋ ಭೀಮಾ, ಬಾರೋ ಭೀಮಾ, ಇಲ್ಲಿ ತುಂಬುತ್ತಾರ ಅವರು.
ಸುಮ್ ಬಿಟ್ಟಿ ನಿಮ್ಮನ್ನ. ಹಾದಿ ಹಿಡಿದು ಇನ್ನೇನು ಹೆಜ್ಜೆ ಇಟ್ರು ನನ್ನ ಮಕ್ಕಳ ನಿಮ್ಮನ್ನ. ಹಂಗ ಹೊಕ್ಕಾರ ಅವನ.
ಅವ್ನು ಒಡೆಯರು ಮುಂದೋಡಿ ತುಂಬಾಕತ್ತಿದ್ದೆವು, ಬಂದ್ಬಿಟ್ಟು ಅದ್ರಾಗ ಒಬ್ರ ಇಬ್ರು ಭಾಳ ಮಂದಿ ಬಂದ್ಬಿಟ್ಟಾರ.
ಬಂದವು ಆ ಕಡೆ ಬಂದು ಕುರ್ಸಾಲೆ.
ಅವನು ಮೂರ್ನಾಲ್ಕು ಮಂದಿ.
ಅಯ್ಯಪ್ಪ, ಅಲ್ಲೇ ಸಿಕ್ಕ.